malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಗೌರವ ಡಾಕ್ಟರೇಟ್ ಪದವಿ ಅಂದರೆ ಅವರದೇ ಆದ ಕಾರ್ಯಕ್ರಮಗಳಲ್ಲಿ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಿಳೆಯರಿಗೆ ಇವು ವಿಶ್ವವಿದ್ಯಾಲಯಗಳು ಅದನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ಪದವಿಯನ್ನು ಸನ್ಮಾನವಾಗಿ ಕೊಡ್ತಕ್ಕಂಥ ಪದ್ಧತಿ ಮೊದಲಿನಿಂದಲೂ ನಡ್ಕೊಂಡ್ಬಂದಿದೆ. ಇಂಥ ಒಂದು ಪರಿಸ್ಥಿತಿ ಕಲಾವಿದರಿಗೆ, ಆಮೇಲೆ ಸಮಾಜ ಸೇವಕರಿಗೆ ಅಥವಾ ಇನ್ನಿತರ ರಂಗಗಳಲ್ಲಿ ಸಾಧನೆಗಳನ್ನು ಸಾಧಿಸ್ತಕ್ಕಂಥ ಮಹನೀಯರಿಗೆ, ವಿಜ್ಞಾನಿಗಳಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡ್ತಾ ಇರ್ತಕ್ಕಂಥ ಒಂದು ಕಾರ್ಯಾಚರಣೆಯನ್ನು ನಾವೆಲ್ಲ ಯಾವತ್ತೂ ನೋಡ್ಕೊಂಡ್ಬಂದಿದ್ದೀವಿ. ಆದರೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲಾ ಪಾಲಕ ಮಂತ್ರಿಗಳಾಗಿರ್ತಕ್ಕಂಥ ನಾಲ್ಕು ಬಾರಿ ಶಾಸಕರಾಗಿ, ಎರಡು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಸಚಿವರಾಗಿ, ಜಿಲ್ಲಾ ಪಾಲಕ ಮಂತ್ರಿಗಳಾಗಿ ಈಗಲೂ ಕೆಲಸ ಮಾಡ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆಯ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಇದು ಉಪಕುಲಪತಿಗಳು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ, ಮಾನಸ ಗಂಗೋತ್ರಿ, ಮೈಸೂರು, ಇವರು ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಗೌರವ ಡಾಕ್ಟರೇಟ್ ಡಿಲಿಟ್ ಗೌರವ ಪದವಿಯನ್ನು ನೀಡುವುದರ ಮೂಲಕ ಸನ್ಮಾನಿಸಿದ್ದರು. ಈ ಒಂದು ಗೌರವ ಡಾಕ್ಟರೇಟ್ ಪದವಿಗಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಪಾಲಕ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಇದನ್ನು ಇದನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ವಿಶ್ವವಿದ್ಯಾಲಯಕ್ಕೆ ಗೌರವವನ್ನು ಸಲ್ಲಿಸ್ತಾ, ಅವರು ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ಅವರು ಕೃತಜ್ಞತೆಯನ್ನು ಹೇಳಿ, ಇವರಿಗೆ ಸಾಮಾಜಿಕ ಸೇವೆಯಲ್ಲಿ ನಾನು ಕೈಗೊಂಡಿರುವ ಕಾರ್ಯಕ್ರಮಗಳಲ್ಲಿ ಕಾರ್ಯರೂಪಕ್ಕೆ ತರುವಂತಹ ಗುರುತರವಾದ ಹೊಣೆಗಾರಿಕೆ ನನ್ನ ಮೇಲಿದ್ದು, ಇದಕ್ಕೆ ಇನ್ನೂ ಹೆಚ್ಚಿನ ಕಾಲಾವಕಾಶ ನನಗೆ ಇರುತ್ತದೆ. ಈಗಾಗಲೇ ನಾನು ಸಾಧಿಸಬೇಕಾಗಿರುವಂಥದ್ದು ಸಾಕಷ್ಟು ಕೆಲಸ ಬಾಕಿ ಇರೋದ್ರಿಂದ ಈಗಲೇ ನನಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಸ್ವೀಕಾರ ಮಾಡಿದ್ದಾದರೆ ನನ್ನ ಮುಂದಿನ ಒಂದು ಕಾರ್ಯಾಚರಣೆಗೆ ಇದು ಅಡ್ಡಿಯಾಗುವುದರಿಂದ ನನಗೆ ಇನ್ನೊಂದಿಷ್ಟು ಕಾಲಾವಕಾಶ ಬೇಕಾಗಿದೆ. ಅದಕ್ಕಾಗಿ ನಾನು ತಮ್ಮಲ್ಲಿ ಗೌರವದಿಂದ ಕೇಳಿಕೊಳ್ಳೋದೇನಂತಂದ್ರೆ, ತಾವುಗಳು ನನಗೆ ಗೌರವಪೂರ್ವಕವಾಗಿ ಕೊಟ್ಟಿರ್ತಕ್ಕಂಥ ಈ ಗೌರವ ಡಾಕ್ಟರೇಟ್ ಪದವಿಯನ್ನು ಹಿಂದಕ್ಕೆ ಪಡೆಯಬೇಕು. ನನಗೆ ಇದೇ ರೀತಿ ಇನ್ನೂ ನಾನು ಸಾಕಷ್ಟು ಗುರಿ ತಲುಪಬೇಕಾಗಿದೆ. ನನ್ನ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಇನ್ನೂ ಸಾಧನೆಗಳನ್ನು ಮಾಡಬೇಕಾಗಿದೆ. ಆ ಸಾಧನೆಗೆ ಇದು ಒಂದು ಅಡ್ಡಿ ಆಗ್ಬೋದು. ಸಾಧನೆ ನಂತರದಲ್ಲಿ ಇದನ್ನು ನಾನು ಅಪೇಕ್ಷೆ ಪಟ್ಟಾಗ ತಾವು ದಯಮಾಡಿ ಅವಾಗ ನನಗೆ ಕೊಡ್ಬೋದು. ಈಗ ಇದನ್ನು ನಾನು ಹಿಂದಿರುಗಿಸ್ತಾ ಇದ್ದೇನೆ ಅಂಥೇಳಿ ಇದನ್ನು ಅವರು ನೈಜವಾಗಿ ಇದನ್ನು ಹಿಂದಿರುಗಿಸಿದ್ದಾರೆ. ರಾಜಕೀಯ ರಂಗದಲ್ಲಿ ಬಂದಿರತಕ್ಕಂಥ ಡಾಕ್ಟರೇಟ್ ಪದವಿಯನ್ನು ಇದುವರೆಗೆ ಯಾರೂ ಹಿಂದಿರುಗಿಸಿದ್ದು ಉದಾಹರಣೆಗಳಿಲ್ಲ. ಕಲಾವಿದರಾಗಲಿ ಅಥವಾ ಸಾಮಾಜಿಕ ಇವರು ಸಮಾಜ ಚಿಂತಕರು, ಕವಿಗಳು, ಇನ್ನಿತರರು ಕೆಲವರು ಡಾಕ್ಟರೇಟ್ ಪದವಿಯನ್ನು ಆಗಿರ್ಬೋದು ಅಥವಾ ಇನ್ನಿತರ ಪದವಿಗಳನ್ನು, ರಾಜ್ಯ ಪ್ರಶಸ್ತಿಗಳನ್ನು ಬಿಟ್ಟುಕೊಟ್ಟಿರ್ಬೋದು. ಆದರೆ ಇವತ್ತಿನ ದಿನ ಒಂದು ಡಾಕ್ಟರೇಟ್ ಪದವಿಯನ್ನೇ ಇರ್ಬೋದು, ಒಂದು ರಾಜ್ಯ ಪ್ರದೇಶ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಇನ್ನಿತರ ಯಾವುದೇ ಉನ್ನತ ಮಟ್ಟದ ಪ್ರಶಸ್ತಿಗಳಿರ್ಬೋದು, ಅವೆಲ್ಲ ಒಂದು ದೃಷ್ಟಿಯೊಳಗೆ ವ್ಯಾಪಾರಿ ಕೇಂದ್ರಗಳಾಗಿ ಪರಿವರ್ತನೆ ಹೊಂದಿದೆ. ಯಾರು ಸರಿಯಾಗಿ ಸಹಕರಿಸ್ತಾರೋ, ಯಾರು ಈ ವಿಷಯದಲ್ಲಿ ದುಡ್ಡನ್ನು ಕೊಡ್ತಾರೋ ಅಂಥವರಿಗೆ ಕೆಲವು ಸಂಸ್ಥೆಗಳು ಪ ಪದವಿಗಳನ್ನು, ಬರ್ ಬಿರುದುಗಳನ್ನು ಕೊಡೋದು ಒಂಥರ ವಾಡಿಕೆ ಆಗಿದೆ. ಈಗ ಯಾರಾದರೂ ಒಂದು ಏನಾದರೂ ಒಂದು ಪದವಿಯನ್ನು ಪಡೆದಾಗ ಅದರ ಹಿನ್ನೆಲೆ ಏನೋ ಬೇರೆ ಇರಬಹುದು ಅನ್ನುವಂಥ ಸಂಶಯ ಇವತ್ತಿನ ಸಮಾಜದಲ್ಲಿ ವ್ಯಕ್ತ ಆಗ್ತಾ ಇದೆ. ಅಂಥ ಒಂದು ಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯ ಪಾಲಕ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಬಂದಿರತಕ್ಕಂಥ ಗೌರವ ಡಾಕ್ಟರೇಟ್ ಪದವಿಯನ್ನು ಹಿಂದಕ್ಕೆ ಪಡೆಯಿರಿ ಅಂಥೇಳಿ ಅದನ್ನು ಹೊಳ್ಳಿ ಮರುಳಿಸಿದ್ದಾರೆ. ಅವರಿಗೆ ನಾವು ಈ ವಿಷಯದಲ್ಲಿ ಪ್ರಶಂಸೆ ವ್ಯಕ್ತ ಮಾಡಬೇಕು ಅಥವಾ ಅವರನ್ನು ಬೆಂಬಲಿಸಬೇಕು ಅಥವಾ ಅವ್ರಿಗೆ ಶುಭಾಶಯಗಳನ್ನು ಕೋರಬೇಕು, ಯಾವುದೂ ತಿಳಿಯದಾಗಿದೆ. ಆದರೂ ಅವರ ಸಾಧನೆಗೆ ಇದೊಂದು ಅಡ್ಡಿ ಆಗಬಾರ್ದು, ಇನ್ನೂ ನಾನು ಮಾಡಬೇಕಾದಂಥ ಸಾಧನೆ ಬಹಳ ಇದೆ ಅನ್ನುವಂಥದ್ದನ್ನು ಅವರು ಸ್ಪಷ್ಟವಾಗಿ ತಮ್ಮ ಬರೆದಿರ್ತಕ್ಕಂಥ ಪತ್ರದಲ್ಲಿ ತಿಳಿಸಿದ್ದಾರೆ. ಅಂದರೆ ಈ ಒಂದು ಪ್ರಶಸ್ತಿಗಳನ್ನು ಕೊಟ್ಟರೂ ಸಹಿತ ಅದನ್ನು ತಿರಸ್ಕರಿಸಿ, ಅಂದರೆ ಇನ್ನು ಅದನ್ನು ಹಿಂದಕ್ಕೆ ಕೊಟ್ಟು, ಅದು ತಿರಸ್ಕರಿಸಿ ಅಂದರೆ ಮತ್ತೆ ಅದು ಅಪಮಾನ ಮಾಡಿದಂಗೆ ಆಗತ್ತೆ ಕೊಟ್ಟವರಿಗೆ ಅಲ್ಲ, ಅವರು ಗೌರವಪೂರ್ವಕವಾಗಿ ಅವರನ್ನು ಸ್ವಾಗತಿಸಿದ್ದಾರೆ. ಸ್ವಾಗತಿಸಿ ನನ್ನ ಇನ್ನೂ ಕೆಲವು ನಾನು ಸಾಧಿಸಬೇಕಾದಂಥ ಕೆಲಸ ಬಹಳ ಇದೆ, ಅದಕ್ಕಾಗಿ ನಾನು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೇನೆ, ಅದಕ್ಕಾಗಿ ನಾನು ಇದನ್ನು ತಾವು ಹಿಂದಕ್ಕೆ ಪಡೀರಿ ಅಂತ ವಿನಂತಿ ಮಾಡ್ಕೊಳ್ತೇನೆ ಅಂತ ಹೇಳುವಂಥ ಈ ವಿಷಯ ಏನಿದೆ ಇದು ಯಾರಿಗೂ ಬರ್ದ ಬರ್ದಾರ ಬರದೇ ಇರದಂಥ ಒಂದು ಒಂದು ಇವರ ಒಂದು ದೊಡ್ಡ ಗುಣ ಅಂಥೇಳಿ ಹೇಳ್ಬೋದು. ಅದಕ್ಕಾಗಿ ನಾನೂ ಸಹಿತ ನಮ್ಮ ವಾಹಿನಿ ಮುಖಾಂತರ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಪ್ರಶಂಸೆಯನ್ನು ಮಾಡ್ತಾ ಇದ್ದೇನೆ. ಬಂದಿರತಕ್ಕಂಥ ಡಾಕ್ಟರೇಟ್ ಪದವಿಯನ್ನು ರಾಜಕಾರಣಿಗಳು ಬಿಟ್ಟು ಕೊಟ್ಟಿರೋದಂತೂ ಮೊದಲು ಇದು ನಾವು ಇನ್ನೂ ತನಕ ಕಂಡಿಲ್ಲ. ಎಲ್ಲ ಪ್ರಶಸ್ತಿಗಳು ತಮಗೇ ಇರಲಿ ಅಂತ ಹೇಳ್ಕೊಳ್ಳುವಾಗ ಈ ಒಬ್ಬರು ಮೌನ ಕ್ರಾಂತಿಯನ್ನು ಮಾಡ್ಕೊ ಮಾಡ್ತಕ್ಕಂಥ ಮೌನ ಸಾಧಕರಾಗಿರ್ತಕ್ಕಂಥ ಜಾರಕಿಹೊಳಿಯವರು, ಸತೀಶ್ ಜಾರಕಿಹೊಳಿ ಅವರು ಅದರಲ್ಲಿ ಇದನ್ನು ತಿರಸ್ಕ ಅಂದರೆ ಬಿಟ್ಟು ಕೊಟ್ಟಿರುವಂಥದ್ದು ಬಹಳ ಒಂದು ಗಮನಾರ್ಹವಾದಂಥ ವಿಷಯ. ಅಂದರೆ ಅವರು ಮಾಡತಕ್ಕಂಥ ಸಾಧನೆಗಳ ಬಗ್ಗೆ ಅವರು ಕಾನ್ಸಂಟ್ರೇಷನ್ ಮಾಡ್ತಾ ಇರಲಿ, ಇನ್ನೂ ಅವರ ಸಾಧನೆಗಳು ಇನ್ನೂ ಉಚ್ಚ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.